ನಾಳೆ ಕಂಪ್ಲಿಗೆ ಯತ್ನಾಳ್ ಭೇಟಿ ಹಿನ್ನೆಲೆ ಕಂಪ್ಲಿ ಶಾಸಕ ಗಣೇಶ್ ಸುದ್ದಿಗೋಷ್ಠಿ. ವಕ್ಫ್ ವಿಚಾರವಾಗಿ ಯತ್ನಾಳ್ ವಿರುದ್ಧ ಶಾಸಕ ಗಣೇಶ್ ಹೇಳಿಕೆ. ರಾಜಕೀಯ ಲಾಭಕ್ಕಾಗಿ ವಕ್ಫ್ ಹಿಂದೆ ಬಿದ್ದಿದೆ ಯತ್ನಾಳ್ ಟೀಮ್. ಕಂಪ್ಲಿಯ ಜನರಲ್ಲಿ ಗೊಂದಲ ಸೃಷ್ಟಿ ಮಾಡಲು ಬರ್ತಿದ್ದಾರೆ. ಹಿಂದೆ ಮುಸ್ಲಿಂ ನಡುವೆ ಗೊಂದಲ ಸೃಷ್ಟಿಸ್ತಾ ಇದ್ದಾರೆ. ವಕ್ಫ್ ವಿಚಾರವಾಗಿ ಈಗಾಗಲೇ ಸಿಎಂ siddaramayya ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ನನ್ನ ಕ್ಷೇತ್ರಕ್ಕೆ ಬಂದು ಅಭಿವೃದ್ಧಿ ವಿಚಾರದ ಬಗ್ಗೆ ಚರ್ಚೆ ಮಾಡಲಿ. ವಕ್ಫ್ ವಿಚಾರ ಇಟ್ಕೊಂಡು ಕಂಪ್ಲಿಗೆ ಬಂದು ಸಭೆ ಮಾಡುವ ಯಾವುದೇ ನೈತಿಕತೆ ಯತ್ನಾಳ್ಗೆ ಇಲ್ಲ. ಕಂಪ್ಲಿಯಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆಯನ್ನ ಹೊಡೆಯಲು ಯತ್ನಿಸಿದ್ದಾರೆ ಯತ್ನಾಳ್ ಅಂಡ್ ಟೀಮ್. ನನ್ನ ಕ್ಷೇತ್ರದಲ್ಲಿ ಎಲ್ಲಾ ಧರ್ಮದವರು ಅಣ್ಣ ತಮ್ಮಂದಿರಂತೆ ಇದ್ದೀವಿ. ನಮ್ಮ ಭಾವೈಕ್ಯತೆಯನ್ನ ಹೊಡೆಯಲು ಯತ್ನಾಳ್ ಯತ್ನಿಸುತ್ತಿದ್ದಾರೆ, ಶಾಸಕ ಗಣೇಶ್ ಹೇಳಿಕೆ.
ನಾಳೆ ಕಂಪ್ಲಿಯಲ್ಲಿ ಈ ವಕ್ಫಿಗೆ ಸಂಬಂಧಪಟ್ಟಂಗೆ ಯತ್ನಾಳು ಮತ್ತು ಅವ್ರ ಟೀಮ್ ಏನು ನಾಳೆ ಏನು ಮೀಟಿಂಗ್ ಕರೆದಿದ್ದಾರೆ. ಇವಾಗಲೇ ಸನ್ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ siddaramayya ಸರ್ ಅವರು, ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಖಾನ್ ಅವರು, ಅದೇ ರೀತಿ ಕೃಷ್ಣ ಬೈರೇಗೌಡರು ಸದನದಲ್ಲಿ ಮುಕ್ತವಾಗಿ ಚರ್ಚೆ ಮಾಡಲಿಕ್ಕೆ ಅವ್ರಿಗೆ ಅವಕಾಶ ಕೊಟ್ಟಿತ್ತು. ಆ ದಿನ ಚರ್ಚೆ ಮಾಡಬೇಕಾದ್ರೆ ಯತ್ನಾಳ್ ಅವ್ರಿಗೆ ನಾವು ಅಡ್ವಾನ್ಸ್ ಆಗಿ ಇವತ್ತಂದರೆ ಬಿಫೋರ್ ಒಂದಿನ ಬಿಫೋರ್ ಇರ್ತಿತ್ತು, ಅಂದರೆ ವಕ್ಫ್ ಬಗ್ಗೆ ನಾವು ಚರ್ಚೆ ಮಾಡಲಿಕ್ಕೆ ಇವತ್ತು ಇದು ಆಪ್ಷನ್ ಐತೆ ಅಂತಂದು ಹೇಳಿದ್ಮೇಲೆ ಅವತ್ತು ವಕ್ಫ್ ಬೋರ್ಡ್ ಬಗ್ಗೆ ಏನು ಚರ್ಚೆ ಆಗ್ಬೇಕಾದ್ರೆ ಯತ್ನಾಳ್ ಅವ್ರು ಇದ್ದಿದ್ದಿಲ್ಲ. ಏನು ಮಾಹಿತಿ ಬೇಕಾದರೂ ಕೂಡ ಅವತ್ತು ಸಂಪೂರ್ಣವಾಗಿ ಅವ್ರ ಕ್ವಶನ್ಗಳು ಏನಿದ್ವು, ಅವ್ರಿಗೇನು ತೊಂದರೆ ಆಗ್ತೈತಿ, ಅವನ್ನೆಲ್ಲ ಮುಕ್ತವಾಗಿ ಚರ್ಚೆ ಮಾಡಲಿಕ್ಕೆ ಅಧಿವೇಶನದಲ್ಲಿ ಅವಕಾಶ ಇತ್ತು. ಅದಕ್ಕೆ ಸಂಬಂಧಪಟ್ಟಂಗೆ ಜಮೀರ್ ಅಹಮದ್ ಖಾನ್ ಅವರು ಮತ್ತು ಅದೇ ರೀತಿ ನಮ್ಮ ಕೃಷ್ಣ ಬೈರೇಗೌಡರು ಸುಮಾರು ಗಂಟೆಗಟ್ಟಲೆ ಏನು ಅದ್ರ ಬಗ್ಗೆ ಚರ್ಚೆ ಆದರೂ ಕೂಡ ಇವ್ರು ಬೇಕಂತಾನೆ ಅಧಿವೇಶನದಿಂದ ಹೊರಗೆ ಹೋಗಿ ಇದನ್ನು ಇಶ್ಯೂ ಮಾಡಬೇಕು. ಯಾಕಂದರೆ ನಮ್ಮ ಕಂಪ್ಲಿ ತಾಲೂಕು ಇವತ್ತು ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಕ್ರಿಶ್ಚಿಯನ್ ಇರಲಿ, ಇವತ್ತು ನಾವು ಒಂದು ಅಣ್ಣ ತಮ್ಮನ ಭಾವನೆ ನಮ್ಮ ಹತ್ರ ಇದೆ. ಯಾರ ಬಗ್ಗೆ ದ್ವೇಷ ಆಯ್ತು ಮತ್ತೊಂದಾತು ಯಾವುದು ಕೂಡ ಇಲ್ಲ. ಬೇಕಂತ ಇಲ್ಲಿ ಹಿಂದೂ ಮುಸ್ಲಿಂ ಮತ್ತೆ ಇದನ್ನ ಕ್ರಿಯೇಟ್ ಮಾಡಿ ಇದರಿಂದ ಯಾರಿಗೂ ಉಪಯೋಗ ಅಂತ ಆಗಲ್ಲ. ಯಾಕಂದ್ರೆ ಯಾಕೆ ಉಪಯೋಗ ಆಗಲ್ಲ ಅಂದರೆ ಮುಖ್ಯಮಂತ್ರಿಗಳಾದಂಥ siddaramayya ಸರ್ ಇವಾಗ ಆಗಲೇ ಸ್ಪಷ್ಟನೆ ಕೊಟ್ಟಿದ್ದಾರೆ, ವಕ್ತಿಗೆ ಸಂಬಂಧಪಟ್ಟಂಗೆ ಯಾವುದೇ ನೋಟಿಸ್ಗಳನ್ನ ಇಶ್ಯೂ ಮಾಡಂಗಿಲ್ಲ. ಒಂದೇಳಕ್ಕೆ ಯಾವ ವಕ್ತ್ ಅಂತ ಇದ್ರೆ ಅದನ್ನ ಪರಿಪೂ ಪರಿಪೂರ್ಣವಾಗಿ ಅದನ್ನ ಕುಲಂಕುಷವಾಗಿ ಚರ್ಚೆ ಮಾಡಿ ಅಂಥವನ್ನ ನಾವು ತೆಗಿತೀವಿ ಅಂತಂದು ಮಾನ್ಯ ಮುಖ್ಯಮಂತ್ರಿಗಳೇ ಇವತ್ತೇನು ಅವರು ಹೇಳಿಕೆ ನೀಡಿದ್ದಾರೆ. ಅದಾದ್ಮೇಲೆ ಜಮೀರಣ್ಣ ಕೂಡ ಜಮೀರಣ್ಣ ಕೂಡ ಯಾವುದೇ ಕಾರಣಕ್ಕ ನಾನು ಮುಸ್ಲಿಂ ಆಗಿ ಹುಟ್ಟಿದ್ರು ಕೂಡ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲ ನಾನು ಭಾರತೀಯ ಎಂಬ ಒಂದು ಆ ಸ್ಲೋಗನ್ ಏನೈತಲ್ಲ, ಇದು ಒಂದು ಒಳ್ಳೆಯ ಸಂದೇಶ ಕೊಡೋಂಥ ಸ್ಲೋಗನ್ ಕೂಡ ಪ್ರತಿ ಬಾರಿ ಕೂಡ ಅವ್ರು ಹೇಳ್ತಾರೆ. ಈಗಾಗಲೇ ನಮ್ಗೆ ಎಷ್ಟು ಹದಿನೆಂಟು, ಇವಾಗ ನಾನು ತಹಸೀಲ್ದಾರ್ಗೆ ಮಾತಾಡಿದೆ, ಹದಿನೆಂಟು ಅರ್ಜಿಗಳು ಇವಾಗ ಏನಿನ್ನ ವಕ್ತಿಗೆ ಸಂಬಂಧಪಟ್ಟಂಗೆ ಅವು ಇದಾವೆ. ಅದ್ರಾಗ ಹಿಂದೂ ಇದೆ, ಮುಸ್ಲಿಂ ಇದೆ, ಎಲ್ಲರೂ ಇದಾವೆ. ಅವನ್ನ ಆದಷ್ಟು ಬೇಗ ಜಿಲ್ಲಾಧಿಕಾರಿಗಳು ಮತ್ತು ತಹಸೀಲ್ದಾರ್ಗೆ ಹೇಳಿ ಗಮನಕ್ಕೆ ತಗೊಂಬಂದು ಅದನ್ನ ಕ್ಲಿಯರ್ ಮಾಡೋಂಥ ವ್ಯವಸ್ಥೆ ನಾವು ಮಾಡ್ಲಿಕ್ಕೆ ರೆಡಿ ಇದೀವಿ. ಅದಕ್ಕೆ ಸಂಬಂಧಪಟ್ಟಂಗೆ ಎಲ್ಲರೂ ಕೂಡ ಹೇಳಿಕೆ ಪಾಸಿಟಿವ್ ಆಗಿದೆ. ಇವಾಗ ಸರ್ಕಾರನೇ ಭರವಸೆ ಕೊಡ್ಬೇಕಾದ್ರೆ ಇಲ್ಲಿ ಬಂದು ಗೊಂದಲ ಮಾಡೋಂಥ ಅವ್ರ ಅವಶ್ಯಕತೆ ಇವತ್ತು ಮಾನ್ಯ ಯತ್ನಾಳ್ ಅವರಿಗೆ ಆಗಲಿ ಮತ್ತೆ ಏನೋ ಉಳ್ಕಿದ್ದ ಆ ಟೀಮ್ಗೆ ಆಗಲಿ ಯಾವುದೇ ನೈತಿಕತೆ ಇಲ್ಲ. ರಾಜಕೀಯವಾಗಿ ಚರ್ಚೆ ಮಾಡಂಗಿದ್ರೆ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಲಿ. ಚುನಾವಣೆ ಬಂದಮೇಲೆ ಚುನಾವಣೆ ಫೇಸ್ ಮಾಡ್ಬೇಕಾದ್ರೆ ವೈಯಕ್ತಿಕವಾಗಿ ಪಾರ್ಟಿ ಪಾರ್ಟಿ ಅಂದಮೇಲೆ ಅದು ಪರ ವಿರೋಧ ಅವ್ರು ಮಾತಾಡುವ ಒಪ್ಪಿಗೆ. ಆದ್ರೆ ಇಂಥಲ್ಲಿ ಬಂದು ಗೊಂದಲ ಮಾಡೋದು ಯತ್ನಾಳ್ ಸಾಹೇಬ್ರಿಗೆ ಶೋಭೆ ತರೋದಲ್ಲ. ಯಾಕಂದ್ರೆ ಅವ್ರ ಬಗ್ಗೆ ಬಹಳ ಗೌರವ ಇದೆ. ಇಂಥಲ್ಲಿ ನಮ್ಮ ಕಂಪ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾವೆಲ್ಲ ಒಂದೇ ತಾಯಿ ಮಕ್ಕಳಿದ್ದಂಗೆ ಅದೀವಿ. ಇಲ್ಲಿ ಬಂದು ದ್ವೇಷ ಬೀಜ ಬಿತ್ತೋದ್ರಿಂದ ಯಾವುದೇ ಅವರಿಗೆ ಶೋಭೆ ತರೋದಂಥದ್ದಲ್ಲ. ಹಂಗಾಗಿ ನಾನು ಹೇಳೋದಿಷ್ಟೇ, ಇವತ್ತೇನು ಮಾನ್ಯ ವಸತಿ ಸಚಿವರು ಜಮೀರಣ್ಣ ಅವ್ರಿರ್ಲಿ, ಮುಖ್ಯಮಂತ್ರಿಗಳು ಸಾಹೇಬ್ರು ಇರಲಿ, ಈಗಾಗಲೇ ಒಂದು ಕೂಡ ಯಾವುದೋ ಹೇಳಿಕೆ ಇದು ಹೇಳಿಕೆ ಕೊಟ್ಟ ಮೇಲೆ ಒಂದು ಕೂಡ ನೋಟಿಸ್ ಆಗಲು ಮತ್ತೊಂದು ಯಾವುದು ಆ ಥರ ಘಟನೆಗಳಂತೂ ಯಾವ ನಡೆದಿಲ್ಲ. ಇದ್ರೂ ಕೂಡ ಸರಿಪಡಿಸಂತ ಕೆಲಸ ನಾವು ಮಾಡ್ತೀವಿ ಅಂದ್ರೂ ಕೂಡ ಇದನ್ನ ಬೇಕಂತ ಕ್ರಿಯೇಟ್ ಮಾಡ್ತಾರೆ ಅವರು. ರಾಜಕೀಯ ಲಾಭಕ್ಕೆ ಇದೇನು ರೈತರಿಗೆ ಒಳ್ಳೇದಾಗ್ಲಿ ಇನ್ನೊಬ್ರಿಗೆ ಒಳ್ಳೇದ ಒಳ್ಳೇದಾಗಲಿ ಅಂತಂದು ಅವ್ರ ಅಭಿಪ್ರಾಯ ಇಲ್ಲ. ಮುಂದೆ ಬರೋಂಥ ದಿನಗಳಿಗೆ ಈಗಾಗಲೇ ಸೋತ್ ಬಿಟ್ಟಾರ ಅವರು. ಸೋತು ಇವಾಗ ಪೂರ ಹತಾಶರಾಗಿಬಿಟ್ಟಾರ. ಹೆಂಗಾರ ಮಾಡಿ ಇದನ್ನ ಗೊಂದಲ ಸೃಷ್ಟಿ ಮಾಡಬೇಕು, ಹೇಗಾದ್ರೂ ಮಾಡಿ ಇಡೀ Karnataka ದಲ್ಲಿ ಒಂದು ಗೊಂದಲ ಸೃಷ್ಟಿ ಮಾಡಿ ಅದರಲ್ಲಿ ಸಹ ರಾಜಕೀಯ ಲಾಭಕ್ಕೋಸ್ಕರ ಅವರು ಜನಗಳಿಗೆ ಒಳ್ಳೇದು ಮಾಡ್ಬೇಕು, ಅವ್ರಿಗೆ ಉದ್ಧಾರ ಮಾಡ್ಬೇಕು, ಆ ರೈತರಿಗೆ ಒಳ್ಳೇದಾಗ್ಬೇಕೆಂಬ ಅವ್ರದ್ದೇನು ಉದ್ದೇಶ ಇಲ್ಲ. ಹಿಂಗಾಗಿ ಅವ್ರ ಲಾಭಕ್ಕೋಸ್ಕರ ಇಲ್ಲಿ ಯಾವುದೇ ತಾಲೂಕಿಗೆ ಬಂದು ಈ ಥರ ಮಾಡೋ ಶೋಭೆ ತರುವಂಥದ್ದಲ್ಲ. ಅದು ಏನಿದ್ರು ಕೂಡ ಸರಿ ಸರಿಪಡಿಸೋಂಥ ಕೆಲಸ ನಾನು ನಮ್ಮ ಸರ್ಕಾರ, ಸನ್ಮಾನ್ಯ siddaramayya ಸರ್ ಅವರ ಸರ್ಕಾರ ಬದ್ಧವಾಗಿದೆ. ಇವತ್ತು ಆಗಲೇ ತಹಸೀಲ್ದಾರಿಗೆ ಕೂಡ ನಾವು ಈಗಾಗಲೇ ಫೋನ್ ಮುಖಾಂತರ, ದೂರವಾಣಿ ಮುಖಾಂತರ ಅವು ಎಷ್ಟು ಅರ್ಜಿಗಳಿದಾವೆ ಅದನ್ನು ಪೂರ್ಣ ಪರಿ ಪರಿಶೀಲನೆ ಮಾಡಿ ಆದಷ್ಟು ಬೇಗ ಇವಾಗ ಅದನ್ನ ಆದಷ್ಟು ಬೇಗ ಚೇಂಜ್ ಮಾಡ ಚೇಂಜ್ ಮಾಡೋಂಥ ಕೆಲಸ ತಾವು ಮಾಡ್ರಂತ ನಾವು ಆಲ್ರೆಡಿ ತಹಸೀಲ್ದಾರ್ಗಳು ಗಮನಕ್ಕೆ ತಗೊಂಬಂದಿವಿ. ಈ ಥರ ಗೊಂದಲ ಮಾಡೋದ್ರಿಂದ ಭಯದ ವಾತಾವರಣ ಸೃಷ್ಟಿ ಆಗ್ತೈತಿ. ಹಂಗಾಗಿ ಕಂಪ್ಲಿ ಒಂದಲ್ಲ, ಇದನ್ನು ನಿಲ್ಲಿಸ್ಬೇಕು. ಯಾಕಂದ್ರೆ ಸರ್ಕಾರ ಹಿಂದೆ ಕೂಡ ಬಿ ಜೆ ಪಿ ಸರ್ಕಾರ ಇತ್ತು. ಬಿ ಜೆ ಪಿ ಸರ್ಕಾರದ ಕೂಡ ಎಷ್ಟು ನೋಟಿ ವಕ್ತಿಗೆ ಎಷ್ಟು ನೋಟಿಸ್ಗಳು ಇಶ್ಯೂ ಮಾಡ್ಯಾರ ಎಂಬುದು ಅನೇಕ ಯಾರೋ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗ ಅವರೇ ಹೇಳಿಕೆ ಕೊಟ್ಟಾರ, ನಿಮ್ಮ ವಕ್ಫ್ ಪ್ರಾಪರ್ಟಿನ ನೀವು ಉಳಿಸಬೇಕು, ಅದು ಅಲ್ಲದ ಪ್ರಾಪರ್ಟಿ ಅವರೇ ಹೇಳ್ಯಾರ. ಯಾರು? ಬಸವರಾಜ ಬೊಮ್ಮಾಯಿ ಅವರು. ಇವಾಗ ಕಾಂಗ್ರೆಸ್ ಬಂದ ಕೂಡಲೇ ಹಿಂದೂ ಮುಸ್ಲಿಮು ಇಂಥ ಗಲಾಟೆ ಸೃಷ್ಟಿ ಮಾಡೋಂಥ ಕೆಲಸ ಇವ್ರು ಮಾಡ್ತಾರೆ. ಹಂಗಾಗಿ ಯಾವುದಿಲ್ಲ. ಇವತ್ತೇನು ಭಾರತ ದೇಶ ಪ್ರಜಾಪ್ರಭುತ್ವ ದೇಶ, ಎಲ್ಲರಿಗೂ ಸಮಾನವಾಗಿ ಹಕ್ಕಿದೆ. ಅವ್ರಿಗೇನ ತಪ್ಪು ಮತ್ತೊಂದು ಅವ್ರಿಗೆ ಅನ್ಯಾಯ ಆದರೆ ಸರ್ಕಾರ, siddaramayya ಅವರ ಸರ್ಕಾರ ರೆಡಿ ಇದೆ, ಅದನ್ನ ಆದಷ್ಟು ಬೇಗ ಬದಲಾವಣೆ ಮಾಡಿ ಸರಿಪಡ್ ಸರಿಪಡಿಸೋಂಥ ಕೆಲಸ ಅವ್ರು ಮಾಡ್ತಾರೆ.